RSSನವರು ಅಕ್ರಮ ಹಣ ವರ್ಗಾವಣೆ ಮಾಡ್ತಾ ಇದ್ದಾರೆ ಅಂತ ಬೆಂಗಳೂರಲ್ಲಿ Priyank kharge ಸ್ಫೋಟಕ ಆರೋಪ ಮಾಡಿದ್ದಾರೆ. ಹಣ ಹೇಗ್ ಬರುತ್ತೆ ಅಂತ ಕೇಳಿದ್ರೆ ಅವ್ರ ಬಳಿ ಉತ್ತರ ಇಲ್ಲ. RSS register ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಇವತ್ತಲ್ಲ ನಾಳೆ ರಿಜಿಸ್ಟರ್ ಆಗ್ಲೇಬೇಕು ಅಂತ ಹೇಳಿದ್ದಾರೆ.
RSS ಮುಖ್ಯಸ್ಥರು ಹೇಳ್ತಾರೆ, ನೀವು ದೇಶ ಉಳಿಸ್ಲಿಕ್ಕೆ, ಧರ್ಮ ಉಳಿಸ್ಲಿಕ್ಕೆ ನೀವು ಮೂರ್ ಮೂರು ಗಂಡ್ಮಕ್ಳು ಹುಟ್ಟಿಸ್ಬೇಕು ಅಂತ. ಅವ್ರು ಮಾತ್ರ ಬ್ರಹ್ಮಚಾರಿ ಇರ್ತಾರೆ RSS ಅವರು. ಬರೇ ಬಡವರಿಗ ಇದೆಲ್ಲ ಪಾಠ. ನೀವೆಲ್ಲರೂ ಮೂರ್ ಮೂರು ಮಕ್ಕಳು ಹಡಿಬೇಕಂತೆ, ಅವರು ಬ್ರಹ್ಮಚಾರಿಯಾಗೇ ಇರ್ತಾರಂತೆ. ಅದೆಂತದು? ಅದಕ್ಕೆ ಕೇಳ್ತಾರೆ, ಇವರು ದೇಶಭಕ್ತಿ ಸರ್ಟಿಫಿಕೇಟ್ ಕೊಡ್ತಾರ? ಇವರು ನಮ್ಗೆ ಯಾರು ಅಂತ ಹೇಳ್ಕೊಡ್ತಾರ? ಯಾರು ಮನುವಾದದ ಪ್ರತಿಪಾದನೆ ಮಾಡ್ತಾರೆ ಅವರು ಸಂವಿಧಾನವನ್ನ ಎತ್ತಿ ಹಿಡಿಯೋ ಕೆಲಸ ಮಾಡ್ಲಿಕ್ಕಾಗುತ್ತಾ? ಇದು ಎಷ್ಟು ಅವರಿಗೆ ಎಷ್ಟು ಅಧಿಕಾರದ ಅಹಂಕಾರ ಬಂದ್ಬಿಟ್ಟಿದೆ ಅಂದ್ರೆ ನೀವೇ ಯೋಚನೆ ಮಾಡಿ. ಯಾವ ಸಂಘಟನೆ, RSS ಅಂತ ಸಂಘಟನೆ 52 ವರ್ಷ ನಮ್ಮ ದೇಶದ ಬಾವುಟ ಅವರು ಕಚೇರಿನಲ್ಲಿ ಹಾರಿಸಿಲ್ಲ. ಅವರು ನಮಗೆ ದೇಶಭಕ್ತಿ ಇದು ಹೇಳ್ತಾರ, ಪಾಠ ಹೇಳ್ತಾರ. 52 years they did not hoist the Indian national flag. ಆಮೇಲೆ ಅದೇನೇನೋ ಹೊಸದಾಗಿ ನೂತನವಾಗಿ ಏನೇನೋ ಮಾಡ್ತಾನೆ ಇರ್ತಾರೆ. More than 2500 organisations network ಇದೆ. ಅಮೆರಿಕ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಅಲ್ಲೆಲ್ಲಿಂದ ದುಡ್ಡು ತಗೊಂಡು ನಾನು ಹೇಳ್ತಾ ಇದ್ದೀನಿ, these people are into money laundering. ಇವ್ರಿಗೆ ಎಲ್ಲಿಂದ ಬರ್ತಾ ಇದೆ ಸರ್ ಇಷ್ಟು ದುಡ್ಡು? ಹೇಗ್ ಬರ್ತಾ ಇದೆ? ಇವರು ನಾವೆಲ್ಲರೂ ಒಳ್ಳೆ ನಾಗರಿಕರಾಗ್ಬೇಕಂತೆ, ನಾವು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು, ನೀವು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು, ಅವರು ಫ್ರೀ ಫಾಲ್ ಆಗ ಅದೇಂಗೆ ಸಾಧ್ಯ ಇರ್ತದೆ? ಇದೆಲ್ಲ ನಾವು ಪ್ರಶ್ನೆ ಮಾಡಿಲ್ಲ ಅಂದ್ರೆ ಕಷ್ಟ ಆಗುತ್ತೆ.